ಹಾಯ್ ಫ್ರೆಂಡ್ಸ್, ಕಲ್ಪವೃಕ್ಷಗಳಲ್ಲಿ ಮೊದಲನೆಯದು ತೆಂಗಿನ ಮರ. ತೆಂಗಿನಕಾಯಿಯಲ್ಲಿರುವಷ್ಟೇ ತೆಂಗಿನ ಚಿಪ್ಪಿನಲ್ಲೂ ಅನೇಕ ಪೋಷಕ ತತ್ವಗಳಿವೆ. ತೆಂಗಿನ ಗೆರಟೆಯನ್ನು ಸುಟ್ಟು ಇದ್ದಿಲು ಮಾಡಿ ನೀರಿನ ಶುದ್ಧೀಕರಣದಲ್ಲಿ ಬಳಸುತ್ತಾರೆ. ಗೆರಟೆಯಿಂದ ಇದ್ದಿಲನ್ನು ಮಾಡುವಾಗ ತುಂಬ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಕೈ ಕಾಲು ಸುಟ್ಟುಕೊಳ್ಳುವ ಸಂಭವ ಉಂಟು. ಆದ್ದರಿಂದ ನೀರನ್ನು ಪಕ್ಕದಲ್ಲೇ ಇಟ್ಟುಕೊಳ್ಳಬೇಕಾಗುತ್ತದೆ. ಇದ್ದಲ ಪುಡಿಗೆ ಸ್ವಲ್ಪ ಉಪ್ಪು, ಲವಂಗದ ಪುಡಿ ಬೆರೆಸಿ ಹಲ್ಲು ಉಜ್ಜಿದರೆ ಹಲ್ಲಿನಲ್ಲಿರುವ ಬೇಡದ ಬ್ಯಾಕ್ಟೀರಿಯಾಗಳು ಇಲ್ಲವಾಗಿ ಒಸಡು ಹಲ್ಲು ಆರೋಗ್ಯವಾಗಿ ಬಾಯಿಯ ದುರ್ಗಂಧ ಕಡಿಮೆಯಾಗುತ್ತದೆ, ಕರುಳಿನ ಶುದ್ಧೀಕರಣವಾಗುತ್ತದೆ. ನಮ್ಮ ಹಿರಿಯರು ಇದರ ಉಪಯೋಗ ತಿಳಿದು ಇದನ್ನು ಬಳಸುತ್ತಿದ್ದರು. ತೆಂಗಿನ ಗೆರಟೆಯಿಂದ ಎಣ್ಣೆಯನ್ನು ಮಾಡುತ್ತಾರೆ. ಈ ಎಣ್ಣೆ ತುಂಬ ಪವರ್ಫುಲ್. ಕೀವು ತುಂಬಿದ ಗಾಯ, ಹುಣ್ಣು, ಚೂಪಾದ ಆಯುಧದಿಂದ ಗಾಯವಾದಾಗ ಗೆರಟೆಯಿಂದ ಮಾಡಿದ ಎಣ್ಣೆಯನ್ನು ಹಚ್ಚಿದಾಗ ಗಾಯ ಬೇಗ ವಾಸಿಯಾಗುತ್ತದೆ. ಎಣ್ಣೆಯನ್ನು ಸ್ವಲ್ಪ ಸ್ವಲ್ಪವೇ ಹಚ್ಚಬೇಕು. ಉಗುರು ಸುತ್ತಿಗೆ ಈ ಎಣ್ಣೆಯನ್ನು ಹಚ್ಚಿದರೆ ಬೇಗ ವಾಸಿಯಾಗುತ್ತದೆ. ಕಾಲು ಆಣಿ, ಸಕ್ಕರೆ ಕಾಯಿಲೆಯಿಂದ ಆಗುವ ಗ್ಯಾಂಗ್ರೀನ್ ಗಾಯಕ್ಕೆ ಗೆರಟೆಯಿಂದ ತೆಗೆದ ಎಣ್ಣೆ ಸಿದ್ಧೌಷಧವಾಗಿದೆ. ಗೆರಟೆಯ ಇದ್ದಿಲ ಪುಡಿಯನ್ನು ಹೇರ್ ಡೈಯಲ್ಲೂ ಬಳಸುತ್ತಾರೆ. ಗೆರಟೆಯ ಇದ್ದಿಲಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರುವುದರಿಂದ ಇತ್ತೀಚೆಗೆ ಸ್ನಾನದಸೋಪು, ಟೂತ್ಪೇಸ್ಟ್, ಟೂತ್ ಪೌಡರ್ಗಳಲ್ಲಿ ಇದ್ದಿಲ ಪುಡಿಯನ್ನು ಹೇರಳವಾಗಿ ಬಳಸಲಾಗುತ್ತಿದೆ. ಅಲ್ಲದೆ ಸೌಂದರ್ಯವರ್ಧಕಗಳಲ್ಲೂ ಇದರ ಪಾತ್ರ ಮಹತ್ವದ್ದಾಗಿದೆ. ಬಾರ್ಬಿಕ್ಯೂಗಳ ತಯಾರಿಕೆಯಲ್ಲಿ ಈ ಇದ್ದಲು ಇರಲೇಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ಇದರ ಉಪಯೋಗದಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಕಾಯಕಲ್ಪ ಮೂಲಿಕೆಯಾಗಿ ಕಾರ್ಯನಿರ್ವಹಿಸುತ್ತಿದೆ.
ದಿನೇ ದಿನೇ ಇದರ ಬೇಡಿಕೆಯು ಹೆಚ್ಚುತ್ತಿರುವುದರಿಂದ ಆ ಮೂಲಕ ವಿದೇಶಿ ವಿನಿಮಯದ ಹೆಚ್ಚಳವೂ ಆಗಿದೆ ಎಂದರೆ ತಪ್ಪಾಗದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.